ಅಣ್ಣ ತಮ್ಮರು ಅನ್ನೋ ಒಂದು ಮಾತು ಯಾರಿಗಾದ್ರೂ ಹೊಂದುತ್ತೆ ಅಂದ್ರೆ ಅದು ಲಿಂಗೈಕ್ಯ ಶ್ರೀ ಉಮೇಶ್ ಕತ್ತಿ ಸಾಹೇಬ್ರು ಮತ್ತು ರಮೇಶ್ ಕತ್ತಿ ಸಾಹೇಬ್ರಿಗೆ ಅಣ್ಣನ ಕುರಿತಾದ ಪ್ರೀತಿಯ ನುಡಿಗಳೊಂದಿಗೆ ವೇದಿಕೆಗೆ ಬರ್ತಾ ಇದ್ದಾರೆ ಶ್ರೀ ರಮೇಶ್ ಕತ್ತಿ ಅವರು, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ.
ಪ್ರಥಮವಾಗಿ ಪ್ರಥಮವಾಗಿ ನಮ್ಮ ಭಾಗದ ಆರಾಧ್ಯವರಾಗಿರ್ತಕ್ಕಂಥ ಕರ್ತೃ ಶ್ರೀ ದುರ್ದುಂಡೇಶ್ವರನ ಪಾದಗಳ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಡಸೋಶಿಯ ಪರಮ ಪೂಜ್ಯರು ಮತ್ತು ಜೊತೆಗಿರುವ ಎಲ್ಲ ಪರಮ ಪೂಜ್ಯರಲ್ಲೇ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಹಾಜಿ ಮತ್ತು ಮಾಜಿ ಎಲ್ಲ ಶಾಸಕರು ಸಂಸದರಲ್ಲಿ ಅನಂತ ಕೋಟಿ ಅನಂತ ನಮಸ್ಕಾರಗಳು ಸಲ್ಲಿಸಿ, ಇವತ್ತಿನ ದಿವಸ ಬಹುಶಃ ನಮ್ಮ ಉಮೇಶ್ ಅಣ್ಣ ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಶಾಸಕರಾಗಿ ಅರವತ್ತೆರಡನೇ ವಯಸ್ಸಿನಲ್ಲಿ ನಮ್ಮನ್ನು ನಿಮ್ಮೆಲ್ಲ ಬಿಟ್ಟು ಅಗಲಿದಂಥ ಒಂದು ಸಂದರ್ಭ. ಅವರ ಅಗಲಿಕೆ, ಅವರ ನಲವತ್ತು ವರ್ಷದ ಜೀವನ ಚರಿತ್ರೆ ರೈತರ ಜೊತೆಗೆ, ಯುವಕರ ಜೊತೆಗೆ, ಈ ಉತ್ತರ ಕರ್ನಾಟಕದ ಜೊತೆಗೆ ಅನೇಕ ಸಮಸ್ಯೆಗಳ ಜೊತೆಗೆ ಅವ್ರು ಹೋರಾಟ ಮಾಡಿದಂಥ ನನ್ನ ಅಣ್ಣ ಇವತ್ತು ನಮ್ಮ ನಿಮ್ಮ ಮುಂದೆ ಇಲ್ಲವ. ಆದ್ರೆ ಅವ್ನು ಮಾಡಿದ ಕೆಲಸ ಎಲ್ಲರೂ ಪ್ರತಿಯೊಂದು ಊರಾಗದಾವು, ಎಲ್ಲರೂ ಮನುಷ್ಯನಾಗದ ನಾವು. ಅದಕ್ಕೆ ಇವತ್ತು ನಮ್ಮಣ್ಣ ಎಲ್ಲ ಊರಾಗ ಕೆಲಸ ಮಾಡ್ಯಾನ. ನೀವೆಲ್ಲ ಹಂಗ ಬಂದಿಲ್ಲ, ನಿಮಗೆ ನಾವು ದುಡ್ಡು ಕೊಟ್ಟಿಲ್ಲ. ಉಮೇಶ್ ಅನ್ನೊಂದು ಅಣ್ಣಂದೊಂದು ಗ್ರಂಥ ಬಿಡುಗಡೆ ಐತಿ, ಬರ್ರಿ, ಎಲ್ಲ ಊರ ಕೆಲಸ ಮಾಡಿದ್ರು ಅದ್ರೊಳಗೆ ಬರ್ತೈತಿ. ಉತ್ತರ ಕರ್ನಾಟಕದಾಗ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಬರ್ದಾನು. ಬಂದು ನೀವೆಲ್ಲ ಸಾಕ್ಷಿ ಆಗಿರತ್ತೇಳಿ ವಿನಂತಿ ಮಾಡ್ಕೊಂಡದಕ್ಕನ ಬರೇ ಕೇವಲ ಕತ್ತಿ ಮಾಡಿದ ಒಂದು ವಿನಂತಿಗೆ ಇವತ್ತು ದಿವಸ ನೀವೆಲ್ಲ ಕೂಡಿ ಇಲ್ಲಿ ಬಂದಿದ್ದೀರಿ ಅನ್ನೋ ಸಲುವಾಗಿ ನಾನು ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಾನು ಅನೇಕ ಜನರು ಉಮೇಶನ ವಿಷಯಗಳನ್ನ ಸಾಕಷ್ಟು ಜನರಿಗೆ ಗೊತ್ತಿರುವುದಿಲ್ಲ. ಒಬ್ಬ ಮುಖ್ಯಮಂತ್ರಿಗಳು ಮಾತನಾಡಿದ್ರು, ಒಬ್ಬ ರಾಜ್ಯಸಭಾ ಸದಸ್ಯರು ಮಾತನಾಡಿದ್ರು, ಒಬ್ಬ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮಾತನಾಡಿದ್ರು. ಇವತ್ತು ದಿವಸ ಬಿಜೆಪಿಯಲ್ಲಿ ಇದ್ಕೊಂಡು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ಉಚ್ಚಾಟಿತರಾಗಿ ಸಹಿತ ಅವರು ಇವತ್ತು ದಿವಸ ಮಾತನಾಡಿದ್ರು. ಇವತ್ತು ಜೈನ್ ಸಮಾಜದ ಅಭಯನ ಪಾಟೀಲ್ರು ಮಾತನಾಡಿದ್ರು, ಸಂಜಯ್ ಪಾಟೀಲ್ರು ಮಾತನಾಡಿದ್ರು, ಅನೇಕ ಜನ ಇವತ್ತು ದಿವಸ ಉದೋಶಿ ಉದಾಸಿ ಅವರು ಅಲ್ಲಿಂದ ಬಂದು ಮಾತನಾಡಿದ್ರು. ಇಷ್ಟೆಲ್ಲ ಮಾತನಾಡಬೇಕಾದ್ರೆ ಅವನ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಬಹುಶಃ ಜಾತ್ಯತೀತ ಪಕ್ಷಾತೀತ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಅಣ್ಣ ಇದ್ದ ಅಂತ ನಾ ಇವತ್ತು ದಿವಸ ಬಹಳ ಹೆಮ್ಮೆಯಿಂದ ನಾ ಹೇಳ್ತೀನಿ. ಮತ್ತೆ ನೀವು ಎಂಟು ಸಲ ಚುನಾವಣೆಗೆ ನಿಂತ್ರ ಬೇರೆ ಬೇರೆ ಚಿಹ್ನೆ ಮ್ಯಾಗ ಐದು ಸಲ ಆರಿಸಿ ಕಳ್ಸಿದಿರಿ. ಬರೇ ನನಗೆ ಯಾವ ಚಿಹ್ನೆ ಬೇಕಾಗಿಲ್ಪ, ಸಾಹುಕಾರ ಹೆಸರು ಎಲ್ಲೈತೆ ಅದ್ರ ಮುಂದೆ ನಮ್ ಶಿಕ್ಕ ಹಾಕ್ತಂತ ನೀವು ಒಂದು ದಿವಸ ಆಯ್ಕೆ ಆಯ್ಕೆ ಮಾಡಿ ಕೊಟ್ಟಿದ್ದೀರಿ. ಆದ್ರೆ ನಂದು ಅಪೇಕ್ಷೆ ಇನ್ನೊಂದು ಎಂಟತ್ತು ವರ್ಷ ಇರ್ಬೇಕಾಗಿತ್ತು. ಆ ಎಂಟತ್ತು ವರ್ಷ ಇದ್ದಿದ್ರೆ ಈ ಉತ್ತರ ಕರ್ನಾಟಕ ಕರ್ನಾಟಕದ ಚಿತ್ರನೇ ಬೇರೆ ಮಾಡ್ತಿದ್ದ ಅನ್ನುವಂಥ ಆತ್ಮವಿಶ್ವಾಸ ನನಗಿತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಅನೇಕ ವಿಷಯಗಳನ್ನ ಕೆಲವೊಂದು ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇವತ್ತಿನ ದಿವಸ ತಾವೆಲ್ಲ ತಮ್ಮ ಊರಿನಿಂದ ಇಷ್ಟೆಲ್ಲ ಸೋಯಾಬೀನ್ ರಾಶಿ ಅದಾವ, ನನಗೆ ಗೊತ್ತೈತಿ, ತ್ರಾಸ ಆಗ್ತೈತಿ ನಿಮಗೆ, ಹೊಲ್ದಾಗ ರಾಶಿ ಬಿಟ್ಟು ಬಂದಿದ್ದೀರಿ ಗೊತ್ತೈತಿ. ಆದ್ರೂ ಎಲ್ಲ ನಿಮ್ ದಗದ ಬಿಟ್ಟು ಇವತ್ತು ದಿವಸ ನಮ್ಮ ದೊಡ್ಡ ಸಾಹುಕಾರ ಸಲುವಾಗಿ ನಾವು ಬರ್ತೀವಿ ಅಂತೇಳಿ ಇವತ್ತು ದಿವಸ ನೀವು ಬಂದಿದ್ದೀರಿ. ಆ ದೊಡ್ಡ ಸಾಹುಕಾರ ಮ್ಯಾಗಿನ ಪ್ರೀತಿಗೆ ಇವತ್ತು ದಿವಸ ನೀವು ಬಂದಿದ್ದೀರಿ. ಆ ಭಾವನೆ ಇಟ್ಟುಕೊಂಡು ಇವತ್ತು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅಥವಾ ಕರ್ನಾಟಕದಲ್ಲಿ ಕಾಣದ ಕೈಗಳು ಕಾಣದ ಕೈಗಳು ಇವತ್ತಿನ ದಿವಸ ನಮ್ಮ ಇನ್ನುಳಿದ ಎಲ್ಲ ಸಮಾಜ, ಇವತ್ತು ಹಾಲ್ಮ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಜೈನ್ ಸಮಾಜ ಇರ್ಬೋದು, ಇವತ್ತು ಎಲ್ಲ ಸಮಾಜಗಳಲ್ಲಿ ಇವತ್ತು ದಿವಸ ಕಾಣಲಾರದ ಕೈಗಳು ಇವತ್ತು ದಿವಸ ನಮ್ಮ ಬೇರನ್ನ ಕಟ್ ಮಾಡಾಕತ್ತಾರ. ಅದರ ಸಲುವಾಗಿ ಅದರ ಸಲುವಾಗಿ ಇವತ್ತಿನ ದಿವಸ ಬಸವನಗೌಡ ಪಾಟೀಲ್ರನ್ನ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಹೈಕಮಾಂಡ್ದವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನನ್ನ ತಾಲೂಕಿನ ಮತಕ್ಷೇತ್ರದ ನನ್ನ ತಾ ಹುಕ್ಕೇರಿ ತಾಲೂಕಿನ ಜನರ ಮುಖವಾಗಿ, ನನ್ನ ಬೆಳಗಾವಿ ಜಿಲ್ಲೆಯ ಜನತೆ ಪರವಾಗಿ, ಉತ್ತರ ಕರ್ನಾಟಕದ ಜನರ ಪರವಾಗಿ ನಾನು ಇವತ್ತು ದಿವಸ ಹೈಕಮಾಂಡಲ್ಲಿ ವಿನಂತಿಯನ್ನು ಮಾಡ್ತೇನೆ. ಆದಷ್ಟು ಬೇಗ ಬಸವನಗೌಡ ಪಾಟೀಲ್ರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವ್ರು ಸೇರ್ಕೋಬೇಕು. ಅವರೆಲ್ಲದ ಉತ್ತರ ಕರ್ನಾಟಕ ಬಡವ ಆಗ್ತೈತಿ. ನಾಳೆ ನಮ್ಮನ್ನ ಹೇಳೋರು ಕೇಳೋರೆಲ್ಲ ಆಗ್ತಾರೋ. ಅದರ ಸಲುವಾಗಿ ಇವತ್ತು ದಿವಸ ಬಸನಗೌಡ ಯತ್ನಾಳ್ ಪಾಟೀಲ್ರನ್ನ ಯಾವುದೇ ಷರತ್ತುಗಳನ್ನ ಹಾಕದೆ ಉತ್ತರ ಕರ್ನಾಟಕದ ಹೊರದೈ ಸಾಮ್ರಾಟ್ನಂದಿರ್ತಕ್ಕಂಥ ಬಸನಗೌಡ ಪಾಟೀಲರನ್ನ ಕೂಡಲೇ ಭಾರತೀಯ ಜನತಾ ಪಕ್ಷ ತಗೋಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಭಾರತೀಯ ಜನತಾ ಪಕ್ಷಕ್ಕೂ ಮಾಡ್ತೀನಿ. ವೈಯಕ್ತಿಕವಾಗಿ ಅವ್ರು ತಗೊಂಡ್ರೆ ತಾವು ಬರ್ಬೇಕಂತ ಇವತ್ತು ದಿವಸ ಬಸನಗೌಡ ಯತ್ನಾಳ್ ಅವರಿಗೂ ನಾ ಈ ವಿನಂತಿಯನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ತೆರನಾಗಿ ಉದಾಸಿ ಅವರು ಮಾತಾಡಿ ಹೋದ್ರು. ಉದಾಸಿ ಅವ್ರದ್ದು ಪರಿಸ್ಥಿತಿ ಹಂಗಾತು. ಉದಾಸಿ ಅವರು ಸ್ವತಂತ್ರ ಇವತ್ತು ಭಾರತೀಯ ನಮ್ಮ ಜನತಾ ಪರಿವಾರದಿಂದ ಬಂದಂತ ಜನ ಬಂದು ಕಡೆಗೆ ಬಿಜೆಪಿ ಜಾಯಿನಿಂಗ್ ಎಲ್ಲ ಮಾಡಿದ್ರು. ಆಕಸ್ಮಿಕ ಅವರು ಅಧಿಕಾರದಾಗೆಲ್ಲ ತಿರ್ಕೊಂಡ್ರು. ಅವರು ತಿರ್ಕೊಂಡಾಗ ಸ್ವತಃ ನಾನು ಹೋಗಿ ಹೇಳಿ, ಶಿವಕುಮಾರ್ ಎಂ ಪಿ ಅದಾನ ಖರೆ, ಈ ಸಲ ಅವರ ಸೊಸಿಗೆ ನೀವು ಟಿಕೆಟ್ ಕೊಡ್ರಿ, ಆರ್ಸ್ತರ ಜವಾಬ್ದಾರಿ ನಂದೈತಿ, ಅವ್ರ ಸೊಸಿಗೆ ಟಿಕೆಟ್ ಕೊಡಂತ ನಾನು ಹೋಗಿ ವಿನಂತಿ ಮಾಡಿ. ಆದ್ರೆ ಕೊನೆ ಹಂತಕ್ಕೆ ಅದನ್ನು ಕೊಡ್ಲಿಲ್ಲ, ಬೇರೆಯವ್ರು ಕೊಟ್ರು. ಬೇರೆಯವ್ರು ಕೊಟ್ಬಿಡಿ ಇವತ್ತು ದಿವಸ ಬಿಜೆಪಿ ಅಲ್ಲಿ ಸೋಲೋದ್ರ ಮುಖಾಂತರ ಇನ್ನೊಂದು ಕಾಂಗ್ರೆಸ್ ಇವತ್ತು ದಿವಸ ಆಯ್ಕೆಯಾಗಿ ಬಂತು. ಅದಕ್ಕೂ ಅದು ಮನೆತನ ಇವತ್ತು ದಿವಸ ಆ ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಉದಾಸಿ ಮನೆತನ ಸಹಿತ ತನ್ನದೇ ಆಗಿರ್ತಕ್ಕಂಥ ಹೋಟನ್ನು ಹೊಂದಿದೆ. ಅದಕ್ಕೆ ಬರುವಂತ ದಿನಮಾನಗಳಲ್ಲಿ ಶಿವಕುಮಾರ್ ಉದಾಸಿ ಅವರನ್ನು ಸಹಿತ ವಿಧಾನಸಭೆಯ ಒಬ್ಬ ಸದಸ್ಯನನ್ನ ಸಲುವಾಗಿ ಟಿಕೆಟ್ ಕೊಡಬೇಕು ಅನ್ನೋಂಥ ಮಾಗಣಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಅಣ್ಣ ಹೇಳ್ತಿದ್ದ, ನಮ್ಮ ಅಣ್ಣ ಹೇಳಿದ್ ನನಗ, ಇಲ್ಲ ರಮ್ಯಾ ನನಗೆ ಏನು ಯಾವಾಗ ಆಕೈತಿ ಗೊತ್ತಿಲ್ಲ, ಎ ಬಿ ಪಾಟೀಲ ನಾನ ಕೂಡಬೇಕಂತ ವಿಚಾರ ಮಾಡಿದೀವು, ಅದನ್ನು ಬಸನಗೌಡ ನಡುವಾಗಿ ಮಾಡಾಕತ್ತಾನ, ಇಬ್ರು ಕೂಡ್ತೀವು, ಕೂಡಿದ್ವು ಅಂದ್ರೆ ಎಲ್ಲ ಸರಿ ಆಗ್ತೈತಿ ಅಂತ ನನ್ನ ಮುಂದೆ ಎರಡು ಸಲ ಅಂದ. ಅವಾಗ ಅಂದಾಗ ನನಗೊಂದು ಮಾತು ಹೇಳ್ದ, ಯಾವಾಗ ನನಗೆ ಏನ್ರ ಆದ್ರೆ ನೀ ಯಾರ ಕಡೆ ಹೋಗಬೇಡ, ಪ್ರಕಾಶ್ ಹುಕ್ಕೇರಿ, ಪ್ರಭಾಕರ್ ಕೋರೆ, ಎ ಬಿ ಪಾಟೀಲ್ರನ್ನ ಮೂರು ಮಂದಿನ ಏನ್ರ ಕೇಳಿ ನೀ ಹೆಜ್ಜೆ ಇಡಂತ ನನಗೆ ಹೇಳಿದ್ದ. ಆ ಪ್ರಕಾರ ಪ್ರಕಾಶನ ಹುಕ್ಕೇರಿ ಇರೋದು, ಪ್ರಭಾಕರನ ಕೋರೆ ಇರ್ಬೋದು, ಕುಮಾರನ ಅಂದ್ರೆ ಎ ಬಿ ಪಾಟೀಲ್ ಇರೋದು, ಅವ್ರ ಗಮನಕ್ಕೆ ವಿಷಯಗಳನ್ನ ತಂದು ನಾ ಇವತ್ತು ದಿವಸ ಹೆಜ್ಜೆಯನ್ನು ಇಡಾಕತ್ತೀನಿ. ಆದ್ರೆ ಇವತ್ತಿನ ದಿವಸ ಮೊನ್ನೆ ಹೇಳಿದ್ನಿ, ಇದೇಗ ಅವ್ರು ಹೇಳಿದ್ರು ಭಾಷಣ ಮಾಡುವಾಗ ಇವತ್ತು ದಿವಸ ಈರಣ್ಣ ಕದಡಿ ಅವರು ನೋವಿನ ಮನುಷ್ಯನಿಂದ ಹೇಳಿದ್ರು, ಉಮೇಶ್ ಕತ್ತಿ ಅವರು ತೀರಿ ಹೋದ ನಂತರ ರಮೇಶ್ ಕತ್ತಿ ಯಾಕೆ ಹಿಂಗಾದ, ಯಾಕೆ ಸುಮ್ಮನಾದ ಅಂತ ಹೇಳಿ. ಆದ್ರೆ ಅರವತ್ತು ವರ್ಷ ಇಬ್ರು ಕೂಡಿ ಬಂದಿದ್ವಿ ನಾವು, ಜೋಡಿ ಅಂತ ಸತ್ ಕೂಡಲೇ ಅವ ತೀರಿ ಹೋಗಾನ, ನನಗೆ ಏನು ಮಾಡ್ಬೇಕು ಅನ್ನೋದು ತಿಳಿಲಿಲ್ಲ. ಆದ್ರೆ ಈಗ ತಿಳಿಯಾಕತ್ತೈತಿ. ಅದಕ್ಕೀಗ ನಾವು ಮೈ ಕೊಡವಿ ಎದ್ದೆವು. ಇನ್ನು ಬರುವಂತಹ ದಿನಮಾನಗಳಲ್ಲಿ ಇದೇ ಹುಕ್ಕೇರಿ ತಾಲೂಕಿನ ಇದೇ ಹುಕ್ಕೇರಿ ತಾಲೂಕಿನಿಂದ ಸುಂಟ್ರ ಗಾಳಿಯನ್ನು ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕ ತರುತ್ತೀವಿ ಅನ್ನೋ ಮಾತನ್ನ.
ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಾನು. ಈ ಕಾಣದ ಕೈಗಳು ಕಾಣದ ಕೈಗಳು ಎಲ್ಲೆಲ್ಲಿ ಏನೇನು ಮಾಡಾಕತ್ತಾವ ಅನ್ನೋದ್ರ ಬಗ್ಗೆ ಸಂಪೂರ್ಣ ಜ್ಞಾನ ನನಗದ, ಸಂಪೂರ್ಣ ಅರಿವದ. ಇವತ್ತು ಕಾಣದ ಕೈಗಳು ಯಾರೇ ಇದ್ರು ಏನೇ ಇದ್ರು ಸಹಿತ ಇವತ್ತಿನ ದಿವಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನ ಜಿಲ್ಲೆ, ನನ್ನ ಉತ್ತರ ಕರ್ನಾಟಕವನ್ನು ಸಂಬಳ ಸಂಭಾಳಿಸುವಂತ ಜವಾಬ್ದಾರಿ ನನಗೂ ಅದ. ಆ ನಿಟ್ಟಿನಲ್ಲಿ ನಾನು ಮೈ ಕೊಡ್ಕೊಂಡು ಹೇಳೋದ್ರ ಮುಖಾಂತರ ಬರುವಂತ ದಿನಮಾನಗಳಲ್ಲಿ ಸುಂಟ್ರ ಗಾಳಿಯಾಗಿ ಇವತ್ತಿನ ದಿವಸ ಯಾರು ನಮ್ಮಲ್ಲಿ ಕೈ ಹಾಕಾಗದ್ರೆ ಅವರವ್ರ ಅವ್ರವ್ರ ಮನ್ಯಾಗ ಕುಂಡಿಸುವಂತ ವ್ಯವಸ್ಥೆ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಸಹಿತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಭಯಣ್ಣ ಪಾಟೀಲ್ರು ಹೇಳಿದ್ರು, ನಾವೆಲ್ಲರೂ ನಿಮ್ ಜೋಡಿ ಇದೀವಿ, ನೀವು ಮುಂದುವರಿರಿ ಅಂತ. ದೊಡ್ಡ ಧನ್ಯವಾದ. ಯಾಕಂದ್ರೆ ನೀವೆಂದೂ ಉಮೇಶನನ್ನು ಎಂದೂ ನೀವು ಶಾಸಕ ಅಂತ ನೀವು ಅನ್ಕೊಂಡಿಲ್ಲ ಅಭಯಣ್ಣ. ಯಾವತ್ತಿದ್ರು ಅಣ್ಣ ಅಂತ ತಿಳ್ಕೊಂಡು ನೀವೆಲ್ಲ ಬಂದವರು. ನೀವಾಗ್ಲಿ, ಸಂಜಯ್ ಪಾಟೀಲ್ ಆಗಲಿ, ರಾವಸಾಬಣ್ಣ ಆಗಲಿ, ಉತ್ತಮ್ ಪಾಟೀಲ್ ಆಗಲಿ, ಎಲ್ಲರೂ ಕೂಡಿ ಬಂದವರು. ಆದ್ರೆ ಇವತ್ತು ಅಚಾನಕ್ಕಾಗಿ ಅವ್ನು ಹೋಗ್ಯಾನ. ಅದಕ್ಕೆ ರಾಜಕಾರಣ ಇವತ್ತು ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲೆ ರಾಜಕಾರಣ ಒಂದು ಸ್ವಲ್ಪ ಹೇರಾಪೇರಿ ಆಗಾಕತ್ತದ. ಅದರ ಸಲುವಾಗಿ ಗಮನದಲ್ಲಿಟ್ಟುಕೊಳ್ಳೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲರು ಒಂದಾಗೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲರು ಒಂದಾಗೋದ್ರ ಮುಖಾಂತರ ಈ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಎದುರಿಸ್ತಾ ಇದ್ದೀವಿ. ಬರುವಂತ ದಿನಮಾನ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ. ಆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಹದಿನೈದಕ್ಕೂ ಹದಿನೈದು ಜನರನ್ನ ಆಯ್ಕೆ ಮಾಡಿ ನಾವು ತರ್ತೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನ ರೊಕ್ಕ ರೂಪಾಯಿಗೆ ಗಮನ ಕೊಡದೇನೆ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜನ ಆದಾರ, ಅವರು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರೆ. ಮತ್ತು ಬರುವಂತ ದಿನಮಾನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಿ ಬಿ ಪಾಟೀಲರು ನಾನು ಕೂಡಿ ಹಿರಿಯರ ಮಾರ್ಗದರ್ಶನ ಈರಣ್ಣ ಕದಾರಿ ಇನ್ನುಳಿದ ಬೆಳಗಾವಿ ಜಿಲ್ಲೆ ಎಲ್ಲರೂ ಇರ್ಬೋದು, ಅವ್ರನ್ನೆಲ್ಲ ಕರ್ಕೊಳ್ಳೋದ್ರ ಮುಖಾಂತರ ಬೆಳಗಾವಿ ಜಿಲ್ಲೆಯ ಜೊತೆಗೆ ಉತ್ತರ ಕರ್ನಾಟಕ ಕರ್ನಾಟಕದ ಚಿಂತನೆಯನ್ನು ಮಾಡುವಂತ ಒಂದು ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆ ನಿಟ್ಟಿನಲ್ಲಿ ತಾವು ಸಹಿತ ಬಸನಗೌಡ ಯತ್ನಾಳ್ ಅವರಿಗೆ ನಾ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಅಣ್ಣನ ಆಮೇಲೆ ಗೊತ್ತವ್ರಿಗೆ, ಅದಕ್ಕಿಂತ ಮೊದಲು ನಂದ ಅವ್ರದ ಬಸನಗೌಡ ಯತ್ನಾಳ್ ನಂದ ಪರಿಚಯ, ಅದ್ರ ನಂತರ ನಮ್ಮ ಅಣ್ಣನ ಪರಿಚಯ ಆಯಿತು. ಆದರೆ ಇಬ್ಬರು ಕೂಡಿದ ನಂತರ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲತೆ ಉಂಟಾಯಿತು. ಆ ಒಂದು ಸಂದರ್ಭ ನೀವಿಬ್ಬರು ಯಾವಾಗ ಕೂಡ್ತೀರಿ, ಎಲ್ಲಿ ಕೂಡ್ತೀರಿ, ಏನ್ ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಚೌಕಾಶಿ ತೆಗಿಯಾಕತ್ರು. ಅದನ್ನ ನಮ್ಮ ಅಣ್ಣ ನನಗೆ ಹೇಳ್ತಿದ್ದ, ಬಸವನಗೌಡ ಪಾಟೀಲ ನಾನು ಕೂಡ್ ಕೂಡಲೇ ನಮ್ಮ ಮ್ಯಾಗ ಒಂದು ಹತ್ತು ಮಂದಿನ ನೋಡಾಕ ಬಿಡ್ತಾರು, ಎಲ್ಲಿ ಹೋಗ್ತಾರು, ಏನ್ ಮಾಡ್ತಾರು, ಏನ್ ಮಾತಾಡ್ತಾರು ಅನ್ನೋದನ್ನ ಅದನ್ನ ನನಗೆ ಹೇಳ್ತಿದ್ದ. ಆದ್ರೆ ಇವತ್ತು ಅವನ ವಿಚಾರಗಳು ನಿಮ್ಮ ವಿಚಾರಗಳು ಒಂದದಾವ. ವಿಶೇಷವಾಗಿ ಉತ್ತರ ಕರ್ನಾಟಕ ಆಗ್ತಿರ್ತಕ್ಕಂಥ ಅನ್ಯಾಯ, ಅವೇನು ಕರ್ನಾಟಕ ಒಡಿಬೇಕನ್ನುವಂಥ ಮನಸ್ಸು ಅವನಲ್ಲಿ ಇದ್ರಿಕಿಲ್ಲ. ಆದ್ರೆ ಅವನಲ್ಲಿ ಏನಿತ್ತು ಅಂದ್ರೆ, ಕರೆಂಟ್ ನಮ್ಮದು, ಆದ್ಮೇಲೆ ಬೆಂಗಳೂರಿಗೆ ಹೋಯ್ತೀರಿ, ನಮಗೆ ಬೆಳತಕ ರಾತ್ರಿ ನೀರು ಹಸಾಕಸ್ತೀರಿ. ಇದನ್ನ ಇಲ್ಲಿ ನದಿಗಳು ಅಂದ್ರೆ ನಮ್ಮಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಉತ್ಪನ್ನ ಆಕೈತಿ. ನಾವು ಬೆಳತಕ್ಕ ನೀರು ಹಸುದು, ಅಲ್ಲಿ ಹೋಗಿ ಅದು ಬೆಂಗಳೂರಾಗ ಲೈಟ್ ಹಚ್ಚುವಂತ ಹಾದಿ ಮ್ಯಾಗ ಲೈಟ್ ಹಚ್ಕೊಂಡ್ ಕೊಂಡಿರ್ತಾರೆ. ಹಿಂಗೆಲ್ಲ ವಿಶೇಷವಾಗಿ ಅನೇಕ ತೊಂದರೆ. ಇದೇ ಅಣ್ಣ ಹೇಳಿದ, ಬರೇ ನೀವು four point two five Almatti Almatti ಡ್ಯಾಮನ್ನ ಒಂದು ಲಕ್ಷ ಕೋಟಿ ಕೊಟ್ರೆ four point two five metre ಎತ್ತರ ಮಾಡ್ರೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತೈತೆ ಅನ್ನೋ ಮಾತನ್ನ ಇವತ್ತು ದಿವಸ ಅವ್ರು ಹೇಳಿದ್ರು. ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದ, ಇದರ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡ್ತಾ ಇದ್ದಾರ. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೆ ಸಹಿತ ನೀರಾವರಿ ಸಮಸ್ಯೆ ಬಂದಿರಬಾರ್ದು, ನೌಕರಿ ಸಮಸ್ಯೆ ಬಂದಿರಬಾರ್ದು ಅನ್ನುವಂಥ ಭಾವನೆ ಇಟ್ಕೊಂಡು ಉಮೇಶನ ಕೆಲಸ ಮಾಡ್ತಿದ್ದ. ಆದ್ರೆ ಅವನು ಇವತ್ತು ನಮ್ಮ ನಡು ಇಲ್ಲ. ಆದ್ರೆ ಅವನ ವಿಚಾರಗಳು ಇವತ್ತು ದಿವಸ ಆ ಪುಸ್ತಕದಾಗ ಅದಾವ. ಆ ಪುಸ್ತಕನ ಮುಂದಿಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಅವನನ್ನ ಜೀವಂತವಾಗಿ ಇಡುವ ಸಲುವಾಗಿ ಅವನು ಕಂಡಿರ್ತಕ್ಕಂಥ ಕನಸುಗಳನ್ನ ನನಸು ಮಾಡುವತ್ತ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ. ಇವತ್ತು ದಿವಸ ಎಲ್ಲ ವೇದಿಕೆ ಮೇಲೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾಯಕರು ಬಂದಿದ್ದಾರೆ. ನೀವು ಸಹಿತ ನಮ್ಮ ತಾಲೂಕಿನಲ್ಲಿ ಮೊದಲಿಂದ ವ್ಯವಸ್ಥೆ ಐತಿ, ಮೊದಲಿಂದ ವ್ಯವಸ್ಥೆ ಐತಿ. ಜಾತ್ಯತೀತ ಪಕ್ಷಾತೀತ ಅನ್ನೋದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧನೇ ಇಲ್ಲ. ಎಲ್ಲಿ ಕತ್ತಿ ಕುಟುಂಬ, ಈ ಪಾಟೀಲ್ ಕುಟುಂಬ ಆಯ್ತು, ಅಲ್ಲಿ ನಮ್ಮ ಮತದಾರರು ಇರ್ತಾರೋ ಅನ್ನೋಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇವತ್ತು ಒಂದು ಮಾತಿಗೆ ನೀವು ಕೊಡ್ರಿ, ಎಲ್ಲರೂ ಕೈ ಹತ್ತಿ ಹೇಳ್ರಿ, ಬಸನಗೌಡ ಯತ್ನಾಳ್ ಪಾಟೀಲ್ರವರು ಬಿಜೆಪಿಗೆ ಬರಬೇಕು ಅಂತ ಒತ್ತಾಯ ನಿಮ್ದು ಐತೋ ಇಲ್ಲೋ? ಐತೋ ಇಲ್ಲೋ? ಬಸಗೌಡ ಬಸನಗೌಡ ಪಾಟೀಲ್ರ ನನ್ನ ಅದು ನನ್ನ ಪ್ರಶ್ನೆ ಅಲ್ಲ, ನಿಮ್ಮದು ಪ್ರಶ್ನೆ ಅಲ್ಲ, ಜನರ ಪ್ರಶ್ನೆ ಐತಿ. ಜನರ ಶಬ್ದಕ್ಕೆ ಇವತ್ತು ದಿವಸ ನಾನು ಸಣ್ಣವ, ನೀವು ಸಣ್ಣವ. ಅದ್ರ ಸಲುವಾಗಿ ಪಕ್ಷ ಆಹ್ವಾನ ಕೊಟ್ರೆ ಪಕ್ಷ ನಿಮ್ಮನ್ನು ಕರಿತಂದ್ರೆ ಇವತ್ತು ದಿವಸ ನೀವು ಅಲ್ಲಿ ಬರಬೇಕು. ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ಕನಸುಗಾರನ ಕನಸನ್ನು ನನಸು ಮಾಡ್ಬೇಕಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ತಾವು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಮಯ ತಗೊಂಡು ಬಂದಿದ್ದೀರಿ. ಇನ್ನು ನನ್ನ ಕಾ ನನ್ನ ಭಾಷಣ ಮುಗಿದ ನಂತರ ಒಬ್ರು ಶ್ರೀಗಳು ಮಾತಾಡ್ತಾರೆ, ಒಂದು ಹತ್ತು ನಿಮಿಷ ಕುಂತು ಈಗಾಗಲೇ ಬೆಳಿಗ್ಗೆ ಬಂದವ್ರು ಊಟ ಮಾಡಿದಿರಿ, ಹೋಗು ಮುಂದೆ ಮತ್ತೆ ಊಟದ ವ್ಯವಸ್ಥೆ ಐತಿ, ಮತ್ತೆ ಊಟ ಮಾಡ್ಕೊಂಡು ಹೋಗಕ್ರೆ ಒಂದು ಹತ್ತು ಮಿನಿಟ್ ಶ್ರೀಗಳದ ಪ್ರವಚನ ಮುಗಿದ ನಂತರ ತಾವು ಊಟಕ್ಕೆ ಹೋಗ್ಬೇಕು. ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಶೋಭೆ ತಂದದಕ್ಕೆ ಕತ್ತಿ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲ ಪತ್ರಿಕಾ ಪತ್ರಕರ್ತರು ಸಹಿತ ಕತ್ತಿ ಕುಟುಂಬದ ಕರೆಗೆ ಹೋಗೊಟ್ಟು ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈಗ ನಾ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಶ್ರೀಗಳ ಪ್ರಮಾಣ.
ಸರ್ ಧನ್ಯವಾದಗಳು. ಕೊನೆಯದ ಹಂತ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಟಿ ಬಸವೇಶ್ವರ ಏತ ನೀರಾವರಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಯ್ಯ ಸಾರಂಗಿಮಠ ನಿನ್ನೆ ರಾತ್ರಿ ಮೂರು ಗಂಟೆಗೆ ಆಗಮಿಸಿದ್ದಾರೆ. ಅವ್ರ ಕತ್ತಿ ಉಮೇಶ್ ಕತ್ತಿ ಸಾಹೇಬರ ಅಭಿಮಾನಿಗಳು ಅವ್ರು ಮೂರು ಗಂಟೆಗೆ ಆಗಮಿಸಿ ಗೆಸ್ಟ್ ಹೌಸ್ದಾಗ ಸರ್ ವಸತಿ ಮಾಡಿದ್ದಾರೆ. ಅವ್ರೇನೋ ರಮೇಶ್ ಕತ್ತಿ ಅವ್ರದ್ದು ಮತ್ತು ನಿಖಿಲ್ ಕತ್ತಿ ಅವರಿಂದ ಒಂದು ಗೌರವ ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕಾಗಿ ಅಖಂಡ ಅಭಿಮಾನಿ ಬಳಗವಾಗಿ ವಿನಂತಿಸಿಕೊಳ್ತೇನೆ.
ಸನ್ಮಾನ ಏ ತಗೊಂಡ್ ಬನ್ನಿಕ್ಕಿ.
ಒಂದು ಮಿನಿಟ್ ಕೊಂಡ್ರಿ. ಉಮೇಶನ್ನ ತಿರ್ಕೊಳ್ಕಿಂತ ಹತ್ತು ದಿವಸ ಏನು ಹದಿನೈದು ದಿವಸ ಮೊದಲ ಇವ್ರು ಕೆನಾಲ್ ಕಾವಲಿ ಮ್ಯಾಗ ಹೋಗಿ ಬಂದಿದ್ದ ಅಣ್ಣ. ಅದನ್ನ ಇವ್ರು ನಮ್ಮ ಜಿಲ್ಲೆದವ್ರಲ್ಲ, ಇವರು ಇವರು ಬಿಜಾಪುರ ಜಿಲ್ಲೆದವ್ರು. ಇವ್ರು ಕೆನಾಲ್ಕ ಇವ್ರು ಕೆನಾಲ್ದಾಗಿಂದ ಹೊಲಕ್ಕೆ ನೀರು ಹೋಗಿರ್ಕಿಲ್ಲ, ಅಲ್ಲಿ ಯಾವ ಸಾಹೇಬು ಬಂದಿಲ್ಲ. ಆದ್ರೆ ಉಮೇಶನ್ನ ನಡ್ಕೋತ ಇವ್ರು ಹೊಲ ತಕ ಹೋಗಿ ಬಂದಾನ. ಅದ್ರ ಸಲುವಾಗಿ ಅವ್ರೊಂದ್ ಎರಡು ಮಾತು ಹೇಳ್ತಾರ, ಕೇಳಿ ಆಮೇಲೆ ಶ್ರೀಗಳ ಮಾತು ಕೇಳಿ ಊಟಕ್ಕೆ ಹೋಗ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಬರ್ರಿ.
ಹಲವು ಮಾತೇಕಿನ್ನು ನೀನೊಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರವಯ್ಯ, ಜಲವೇ ಪಾವನ ತೀರ್ಥವಯ್ಯ, ಸುಲಭದಿ ಕೃಪೆಯಾಗು ಶ್ರೀ ಗುರುವೇ. ಪ್ರಪ್ರಥಮದಲ್ಲಿ ಈ ಭವ್ಯ ದಿವ್ಯ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯ ಎಲ್ಲ ಶ್ರೀಗಳ ಶ್ರೀಪಾದ ಚರಣಗಳಲ್ಲಿ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ರಾಜಕೀಯ ಗಣ್ಯಮಾನ್ಯರನ್ನ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಯಾವ ಕತ್ತಿ ಸಾಹೇಬರ ಅಭಿಮಾನ ಬಳಗ ಏನು ಬಂದಿರಿ ತಮ್ಮೆಲ್ಲರನ್ನ ಹೃದಯ ಸ್ಪರ್ಶಿ ನಮಸ್ಕರಿಸುತ್ತಾ, ಇನ್ನು ಸಾಹೇಬರ ಬಗ್ಗೆ ಒಂದೆರಡು ಮಾತಂದ್ರೆ, ಸುಮಾರು ಐವತ್ತು ವರ್ಷಗಳ ಕಾಲ ನಮ್ಮ ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆ ಒಂದು ನೂರ ನಲವತ್ತೇಳು ಕಿಲೋಮೀಟರ್ವರೆಗೆ ಕಾಲುವೆ ಆಗಿತ್ತು, ನೀರು ಬಂದಿದ್ದಿಲ್ಲ. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಹೋರಾಟ ಮಾಡಿದಾಗ ಸನ್ಮಾನ್ಯ ಶ್ರೀ ಕತ್ತಿ ಸಾಹೇಬರು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರು. ಆವಾಗ ಬಂದು ಹದಿನಾರು ಕೋಟಿಗಳನ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಯಾಂಕ್ಷನ್ ಮಾಡುವಂತ ತಿಳ್ಕೊಂಡು ಶಿವಾನಂದ ಬೆಲ್ಲದವರಿಗೆ ಹೇಳ್ತಾರೆ. ಏಳು ಗಂಟೆಗೆ ದುಡ್ಡು ಸ್ಯಾಂಕ್ಷನ್ ಆಗಿ ಬರ್ತದೆ. ಹದಿನೈದು ದಿನಗಳಲ್ಲಿ ಎಂಟು ಮೋಟಾರ್ಗಳನ್ನ ಪುನಃ ನಿರ್ಮಾಣ ಮಾಡಿ, ಅಂದ್ರೆ ರಿಪೇರಿಯನ್ನ ಮಾಡಿ, ಕಾಲುವೆಗೆ ಶೀಲ್ಡು ಮತ್ತು ಜಂಗಲ್ ಕಟ್ಟಿಂಗ್ ಅನ್ನು ಕೇವಲ ನಲವತ್ತು ದಿನಗಳಲ್ಲಿ ನಮ್ಮ ಕಾಲುವೆಗೆ ನೀರು ಹರಿದು ಬಂದು ನಿರಂತರವಾಗಿ ಕಾಲುವೆ ತುಂಬಿ ಹೋಗ್ತದೆ. ಅದು ಸಾಹೇಬರ ಒಂದು ಸಾಧನೆ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಘನಕಾರ್ಯದಿಂದ ಇಡೀ ನಮ್ಮ ಭಾಗ ಒಂದು ಲಕ್ಷ ಐವತ್ತಾರು ಸಾವಿರ ಎಕರೆ ನೀರಾವರಿಯಾಗಿದೆ. ಅಂಥ ಒಂದು ಸಾಧನೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಒಂದು ಕಾರ್ಯಕ್ರಮ ನಮಗೆ ಕರೆ ಕೊಟ್ಟಾಗ ನಮ್ಮ ಇಡೀ ಸಮಿತಿಯ ಎಲ್ಲ ಕಾರ್ಯಕರ್ತರು ಸುಮಾರು ಎರಡು ಕ್ಲೋಸರ್ ತೆಗೆದುಕೊಂಡು ಆ ಕಾರ್ಯಕ್ರಮ ನಿನ್ನೆ ರಾತ್ರಿ ಮೂರು ಗಂಟೆಯಿಂದ ಬಂದು ನಾವು ಕುಳಿತಿದ್ದೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಅಂಥ ಒಂದು ಮಹಾನ್ ವ್ಯಕ್ತಿಯ ಜೀವನದ ಒಂದು ಗ್ರಂಥ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅವರ ಮಾರ್ಗದಲ್ಲಿ ನಾವು ನೀವುಗಳೆಲ್ಲ ನಡೆದಿದ್ದಾದರೆ ಈ ಉತ್ತರ ಕರ್ನಾಟಕದ ಒಂದು ಏಳಿಗೆ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಇಟ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.